ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಮೆನ್ಸಸ್ ಟೈಮಲ್ಲಿ, ಪೀರಿಯಡ್ಸ್ ಟೈಮ್ನಲ್ಲಿ ಕೆಲವರಿಗೆ ತುಂಬ ಹೊಟ್ಟೆ ನೋವು ಬರುತ್ತೆ. ಹೊಟ್ಟೆ ಕಿವುಚಿ ಅವರು ಎಷ್ಟು ಕಷ್ಟ ಅನುಭವಿಸ್ತಾ ಇರ್ತಾರೆ ನೋಡ್ಲಿಕ್ಕೆ ಆಗೋದಿಲ್ಲ, ತುಂಬ ಹೊಟ್ಟೆ ಇದಾಗುತ್ತೆ. ಮೆನ್ಸಸ್ ಕ್ರ್ಯಾಂಪ್ ಅಂತ ಹೇಳ್ತಾರೆ ಅದಕ್ಕೆ, ಕ್ರ್ಯಾಂಪ್ ಆಗತ್ತೆ ಅಲ್ಲಿ. ಅದಕ್ಕೆ ಸುಲಭವಾದ ಒಂದು ರೆಮಿಡಿ ಅಂತಂದ್ರೆ ಈ ಸ್ಕೈ ಬ್ಲೂ ಕಲರಿಂದ ಈ ಎಡಗೈ ಕಿರುಬೆರಳು ನೋಡಿ, ಇಲ್ಲಿ ಸ್ಟಮಕ್ ಸ್ಟಮಕ್ ರಿಫ್ಲೆಕ್ಸಿಗೆ ನೀವು ಸ್ಕೈ ಬ್ಲೂ ಕಲರ್ ಹಚ್ಚಿ. ಸ್ಕೈ ಬ್ಲೂ ಕಲರ್ ಹಚ್ಚಿದಾಗ ಮೆನ್ಸಸ್ ಟೈಮಲ್ಲಿ ಹೊಟ್ಟೆ ನೋವು ಬರುತ್ತಲ್ವ, ತುಂಬ ಹೊಟ್ಟೆ ನೋವಿಂದ ನೋವನ್ನು ಅನುಭವಿಸ್ತಾ ಇರ್ತಾರೆ, ಆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಇನ್ನು ಕೆಲವರಿಗೆ ಮೆನ್ಸಸ್ ಟೈಮ್ನಲ್ಲಿ ಏನಾಗುತ್ತೆ ಅಂತಂದ್ರೆ ಸಿಕ್ಕಾಪಟ್ಟೆ ಫ್ಲೋ ಜಾಸ್ತಿ ಇರುತ್ತೆ, ಅವ್ರಿಗೆ ಹೊಟ್ಟೆ ನೋವು ಗಿಟ್ಟೆ ನೋವು ಏನೂ ಇರೋದಿಲ್ಲ, ಆದರೆ ಮೆನ್ಸಸ್ ಟೈಮಲ್ಲಿ ಫ್ಲೋ ಜಾಸ್ತಿ ಇರುತ್ತೆ. ದಿನಕ್ಕೆ ನಾಲ್ಕು ಐದು ಪ್ಯಾಡ್ ಚೇಂಜ್ ಮಾಡಬೇಕು, ಆ ಥರ ತುಂಬ ಫ್ಲೋ ಇರುತ್ತೆ. ಅದು ಆಫೀಸ್ ಗೀಫೀಸಿಗೆಲ್ಲ ಹೋಗೋ ಅವರ ಹೆಣ್ಮಕ್ಳಿಗಂತೂ ತುಂಬ ಕಷ್ಟ, ಯಾರಿಗೇ ಆಗಲಿ ಮನೆಯಲ್ಲಿರೋರಿಗೂ ಕಷ್ಟನೇ ಆ ಥರ ಹೆವಿ ಫ್ಲೋ ಇದ್ದರೆ. ಆ ಥರ ಹೆವಿ ಫ್ಲೋ ಇದ್ದರೆ ಕಡಿಮೆ ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತಂದರೆ, ನೋಡಿ ಇದು ಯೂರಿನರಿ ರಿಫ್ಲೆಕ್ಸ್ ಪಾಯಿಂಟು ಅಂಗೈನಲ್ಲಿ, ಅದಕ್ಕೆ ಈ ಸ್ಕೈ ಈ ಯೆಲ್ಲೋ ಕಲರ್ ಉಪಯೋಗಿಸ್ಬೇಕು. ಈ ಯೆಲ್ಲೋ ಕಲರ್ನಲ್ಲಿ ನೀವು ಈ ಯೂರಿನರಿ ಬ್ಲಾಡರ್ ರಿಫ್ಲೆಕ್ಸ್ ಇದೆಯಲ್ಲ, ಅಲ್ಲಿಗೆ ನಂಬರ್ ಫೈವ್ ಅಂತ ಬರೀರಿ. ಈ ಥರ ಯೆಲ್ಲೋ ಕಲರ್ ನಂಬರ್ ಫೈವ್ ಅಂತ, ಏಯ್ಟ್ ಅಂತ ಕಾಣಿಸ್ತಾ ಇದೆ. ಓಕೆ, ಏಯ್ಟ್ ಅಲ್ಲ, ನಂಬರ್ ಫೈವ್, ಅದು ಹೀಗೆ ಬರೆದಾಗ ಆಯಿತು. ನಂಬರ್ ಫೈವ್ ಅಂತ ಬರೀರಿ. ಇದೇನು ಅಂತಂದರೆ ಇದು ಪೃಥ್ವಿ ತತ್ವ. ಈಗ ತುಂಬ ಜಾಸ್ತಿ ನೀರಿರುವಾಗ ನಾವೇನು ಮಾಡಿಬಿಡ್ತೀವಿ, ಅಲ್ಲಿ ಜವ್ಗು ನೀರಿತ್ತು ಅಂತಂದರೆ ಸ್ವಲ್ಪ ಮಣ್ಣು ಹಾಕಿದರೆ ಆ ನೀರೆಲ್ಲ ಹೀರ್ಕೊಂಡ್ಬಿಡುತ್ತೆ. ಹಾಗೆ ಈ ನಮ್ಮ ನಮಗೆ ಇಲ್ಲಿ ಫ್ಲೋ ಜಾಸ್ತಿ ಇರುವಾಗ ನಾವು ಪೃಥ್ವಿ ತತ್ವವನ್ನು ಹಾಕಿದಾಗ, ಪೃಥ್ವಿ ತತ್ವ ಬಣ್ಣವನ್ನು ಹಾಕಿದಾಗ ಅದೆಲ್ಲ ಹೀರ್ಕೊಳ್ಳುತ್ತೆ, ಫ್ಲೋ ಕಡಿಮೆ ಆಗುತ್ತೆ.
ಕೆಲವರಿಗೆ ಏನಾಗುತ್ತೆ, ತುಂಬ ಕಡಿಮೆ ಫ್ಲೋ, ಎಲ್ಲೋ ಒಂಚೂರು ಕಾಣಿಸ್ಕೊಳ್ಳುತ್ತೆ, ಮತ್ತೆ ಬೆಳಗ್ಗೆ ಒಂಚೂರು ಕಾಣಿಸ್ಕೊಳ್ಳುತ್ತೆ, ಅಥವಾ ಮಧ್ಯ ಮಧ್ಯ ಮಧ್ಯೆ ತುಂಬ ಇದು ದಿನಕ್ಕೆ ಬೆಳಗಿಂದ ಸಂಜೆವರೆಗೆ ಒಂದು ಪ್ಯಾಡ್ ಇದ್ರೆ ಸಾಕು, ತುಂಬ ಚೂರು ಚೂರೇ ಹೋಗ್ತಾ ಇರುತ್ತೆ. ಜಾಸ್ತಿ ಹೋದ್ರೂ ಕಷ್ಟ, ಕಡಿಮೆ ಹೋದ್ರೂ ಒಳ್ಳೇದಲ್ಲ. ಎಲ್ಲದಕ್ಕೂ ಒಂದು ನಿಯಮಿತ ರೀತಿ ಇದೆ, ಆ ಥರ ಹೋಗ್ಬೇಕು. ಆಗೇನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಫ್ಲೋ ಜಾಸ್ತಿ ಮಾಡಬೇಕು. ಯಾಕೆಂತಂದ್ರೆ ಒಳಗಿರ್ತಕ್ಕಂಥ ಕಲ್ಮಶಗಳೆಲ್ಲ ಹೊರಗಡೆ ಹೋಗ್ಬೇಕಲ್ವ. ಫ್ಲೋ ಆಗಿ ಕಡಿಮೆ ಆಗಿದೆ, ಹೋ ಕಡಿಮೆ ಆಗ್ಬಿಡ್ತು ಅಂತ ಸಂತೋಷ ಪಡೋದಲ್ಲ. ಒಳಗಡೆ ಆಮೇಲೆ ಏನಾಗುತ್ತೆ, ಒಳಗಡೆನೆ ಉಳ್ಕೊಂಡು ಉಳ್ಕೊಂಡು ಗಡ್ಡೆ ಗಿಡ್ಡೆ ಆಗುವ ಚಾನ್ಸಸ್ ಇರುತ್ತೆ. ಹಾಗೆ ಒಳಗನೆ ಉಳಿಬಾರ್ದು, ಯಾವುದೇ ಕಲ್ಮಶಗಳು ಕೂಡ ಒಳಗೆ ಉಳಿಬಾರ್ದು. ಅದು ಎಷ್ಟು ಪ್ರಮಾಣದಲ್ಲಿ ಹೋಗ್ಬೇಕು ಅಂತಿದೆಯೋ ಅಷ್ಟು ಪ್ರಮಾಣದಲ್ಲಿ ಹೊರಗಡೆ ಹೋಗ್ಬೇಕು. ಹಾಗೆ ಕ್ಲೀನಾಗಿ ಹೋಗ್ಲಿಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಇದೇ ಇಲ್ಲಿ ನಂಬರ್ ಐದೇನು ಎಲ್ಲೋ ಕಲರ್ ಬರ್ದಿರ್ತಿರಲ್ಲ, ಇದೇ ಜಾಗದಲ್ಲಿ ನಂಬರ್ ಫೋರ್ ಅಂತ ಗ್ರೀನ್ ಕಲರಲ್ಲಿ ಬರೀರಿ. ನಂಬರ್ ಫೋರ್ ಅಂತ ಗ್ರೀನ್ ಕಲರ್. ಗ್ರೀನ್ ಕಲರ್ ಏನು ಅಂದ್ರೆ ಜಲತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಫೋರು ಜಲತತ್ವದ ನಂಬರು. ಡಬಲ್ ಎಫೆಕ್ಟ್ ಆಗುತ್ತೆ ಬಹಳ ಬೇಗ ನಿಮ್ಗೆ. ಆ ಥರ ಸ್ಕ್ಯಾಂಟಿ ಮೆನ್ಸಸ್ ಅಂತ ಹೇಳ್ತಾರೆ, ಅಂದ್ರೆ ಚೂರು ಚೂರೇ ಚೂರು ಚೂರೇ ಹೋಗ್ತಾ ಇರುತ್ತೆ. ಕೆಲವರಿಗೆ ಒಂಥರ ಸಣ್ಣ ಸಣ್ಣ ಗೆಡ್ಡೆ ಗೆಡ್ಡೆ ಥರ ಆ ಥರ ಹೋಗುತ್ತೆ. ಫ್ಲೋ ಕ್ಲೀನಾಗಿ ಬ್ಲೀಡಿಂಗ್ ಆಗ್ತಾ ಇರೋದಿಲ್ಲ, ಒಂಚೂರು ಚೂರೇ ಹೋಗುತ್ತೆ ಅಥವಾ ಗೆಡ್ಡೆ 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 ಥರ ಹೋಗುತ್ತೆ, ಈ ಥರ ಆಗುತ್ತೆ. ಈ ಥರ ನೀವು ನಂಬರ್ ಫೋರ್ ಹಾಕಿದಾಗ ಅದು ಕ್ಲೀನಾಗಿ ಕರಗಿ ಎಲ್ಲ ಕ್ಲೀನಾಗಿ ಫ್ಲೋ ಚೆನ್ನಾಗಾಗುತ್ತೆ. ಯಾವುದೂ ಅಷ್ಟೇ ಕಡಿಮೆನೂ ಆಗಬಾರ್ದು, ಅತಿನೂ ಆಗಬಾರ್ದು. ಯಾವುದೇ ಹೇಗೆ ಹೋಗಬೇಕು ಹಾಗೇನೆ ಹೋಗಿದಾಗ ಆರೋಗ್ಯ ಚೆನ್ನಾಗಿರುತ್ತೆ. ಕಲರ್ ನ್ಯೂಮರಾಲಜಿಲಿ ಅಥವಾ ನಿಮಗೆ ಕಲರ್ ಥೆರಪಿ ಈ ಎಲ್ಲ ವಿಷಯಗಳಲ್ಲೂ ನಾನು ಕನ್ಸಲ್ಟೇಷನ್ ತಗೊಳ್ತಾ ಇದ್ದೀನಿ. ನೀನು ನೀವು ನಮ್ಮ ನನ್ನ ನಂಬರಿಗೆ ಮೆಸೇಜ್ ಮಾಡ್ಬೋದು. ನಾನು ನಂಬರ್ ನಿಮಗೆ ಕೊಡ್ತಾ ಇದ್ದೀನಿ, ಆ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ಇದು ನೋಡಿ, six three double six three one zero two six four, six three double six three one zero two six four. ಈ ನಂಬರಿಗೆ ನೀವು ಮೆಸೇಜ್ ಮಾಡಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ನೀವು ಅಲ್ಲಿ ಹಂಚ್ಕೋಬೋದು. ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕೆಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಆಧಾರದ ಮೇಲೆ ನಿಮ್ಮ ಸಮಸ್ಯೆಗಳಿಗೆ ನಾನು ನಿಮಗೊಂದು ನಂಬರ್ ಕೊಡ್ತೀನಿ.
ಆ ನಂಬರನ್ನು ಹಾಕೊಳ್ಳೋದ್ರ ಮೂಲಕ ನೀವು ನಿಮ್ಮಲ್ಲಿ ಬ ಇರ್ತಕ್ಕಂಥ ಸಮಸ್ಯೆ ಬಂದಿರಬೇಕು, ಅದನ್ನು ನಿವಾರಿಸ್ಕೋಬೇಕು ಅಂದಲ್ಲ, ಒಂದು ಅದು ಒಂದು. ಇನ್ನೊಂದು ಏನಾಗಿರುತ್ತೆ ಅಂದರೆ ನಮ್ಮಲ್ಲಿ ಎನರ್ಜಿ ಕಡಿಮೆ ಆಗಿರುತ್ತೆ, ಆ ಎನರ್ಜಿನ ಜಾಸ್ತಿ ಮಾಡ್ಕೋಬೇಕು. ಈಗ ಒಂದು ಕೆಲಸಕ್ಕೆ ಮಾಡಿರ್ತೀವಿ, ಇವತ್ತು ನಾವು ಒಂದು ಅಂಗಡಿಯನ್ನು ಓಪನ್ ಮಾಡಿರ್ತೀವಿ. ಆ ಅಂಗಡಿ ಏನಾಗಿರುತ್ತೆ ಅಂದರೆ ನಡೀತಾ ಇರುತ್ತೆ, ಅಲ್ಲಿಗಲ್ಲಿ ಒಂದು ಮಟ್ಟದಲ್ಲಿ ನಡೀತಾ ಇರುತ್ತೆ. ಅದು ಇನ್ನೂ ಚೆನ್ನಾಗಿ ನಡಿಬೇಕು, ಬಿಸ್ನೆಸ್ ಇಂಪ್ರೂವ್ ಆಗಬೇಕು, ಅದಕ್ಕೆ ಯಾವುದೋ ಒಂದು ಎನರ್ಜಿಯ ಕೊರತೆ ಇರುತ್ತೆ. ಆ ಎನರ್ಜಿಯನ್ನು ನಾವು ಹಾಕಿದಾಗ, ಅಲ್ಲಿ ಎನರ್ಜಿಯನ್ನು ಕೊಟ್ಟಾಗ ನಿಮಗೆ ಅದು ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಯಾವುದೇ ವ್ಯಾಪಾರ ಆಗಲಿ, ಕಿರಾಣಿ ಅಂಗಡಿ ಆಗಲಿ, ಮೊಬೈಲ್ ಶಾಪ್ ಆಗಲಿ, ಹೋಟೆಲ್ ಆಗಲಿ, ಯಾವುದೇ ಆಗಲಿ, ಇಲ್ಲ ನೀವು ಕೃಷಿನಲ್ಲಿ ಆಗಲಿ, ಯಾಕೆ ಇವೆಲ್ಲದನ್ನೂ ಮಾಡ್ತೀವಿ, ಯಾಕೆ ಕೃಷಿಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ? ನೀವು ಎಫರ್ಟ್ ಹಾಕ್ತೀರಾ, ಎಲ್ಲದೂ ಮಾಡ್ತೀರಾ, ಆದರೂ ಅಭಿವೃದ್ಧಿ ಆಗ್ತಾ ಇಲ್ಲ. ಜಾಬಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ, ಅಥವಾ ಒಳ್ಳೆ ಜಾಬ್ ಸಿಗ್ತಾ ಇಲ್ಲ, ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಒಳ್ಳೆ ಜಾಬ್ ಸಿಗ್ತಾ ಇಲ್ಲ. ಗಂಡು ಹೆಣ್ಣು ಹುಡುಕ್ತಾ ಇರ್ತಾರೆ, ಅವ್ರಿಗೆ ಬೇಗ ಮದುವೆ ಸೆಟ್ ಆಗ್ತಾ ಇರೋಲ್ಲ. ಈ ಥರ ಇವೆಲ್ಲ ಸಮಸ್ಯೆಗಳಿಗೂ ನಂಬರ್ ಕಲರ್ ನ್ಯೂಮರಾಲಜಿ ಮೂಲಕ ನಂಬರ್ ಕೊಡುವುದ್ರ ಮೂಲಕ ನಾನು ನಿಮಗೆ ಒಂದು ಪರಿಹಾರವನ್ನು ಸೂಚಿಸ್ತೇನೆ. ಅದಕ್ಕೆ ನೀವು ಈ ನಂಬರಿಗೆ ಮೆಸೇಜ್ ಮಾಡ್ಬೋದು. ಅದಕ್ಕೆ ನಾನು ಸಣ್ಣ ಒಂದು ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದೀನಿ. ಕೇವಲ ನೂರ ಒಂದು ರೂಪಾಯಿಯನ್ನು ಮಾತ್ರ ನಾನು ಚಾರ್ಜ್ ಮಾಡ್ತಾ ಇದ್ದೀನಿ. ನಿಮ್ಮ ಡೇಟ್ ಆಫ್ ಬರ್ತನ್ನು ಮತ್ತು ನಿಮ್ಮ ಹೆಸರು, ನಿಮ್ಮ ಸಮಸ್ಯೆ ಏನು ಅಂತ ಮೆಸೇಜ್ ಮಾಡ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.